Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚಿನ ವೇಳೆಯಲ್ಲಿ ನನ್ನ ಹೃದಯಪೂರ್ವಕ ವಂದನೆ ಸಲ್ಲಿಸುತ್ತೇನೆ. ಹಾಗೆ ಕರ್ತನಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನಿಗೂ ಹೃದಯಪೂರ್ವಕವಾಗಿ ಮುಂಚಿನ ವೇಳೆಯಲ್ಲಿ ನಾವು ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸೋಣ. ಪ್ರಿಯ ದೇವಜನರೇ, ಈ ದಿನ ಅನೇಕ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಅನೇಕ ಕನಸುಗಳನ್ನ ಕಾಣ್ತಾರೆ, ಕನಸುಗಳು ಕಟ್ಕೊಂಡಿರ್ತಾರೆ, ಅನೇಕ ಸಂಕಲ್ಪಗಳನ್ನ ಮಾಡಿಕೊಂಡಿರ್ತಾರೆ. ನನ್ನ ಮಗ ಓದಿ ದೊಡ್ಡ ಡಾಕ್ಟರ್ ಆಗಬೇಕು, ನನ್ನ ಮಗ ಓದಿ ದೊಡ್ಡ ದೊಡ್ಡ ಲಾಯರ್ ಆಗಬೇಕು, ನನ್ನ ಮಗ ಓದಿ ಅದಾಗಬೇಕು ಇದಾಗಬೇಕು, ಹಾಗೆ ಹೀಗೆ ಎಂದಾಗಿ ಅನೇಕರು ಅನೇಕವಾದಂಥ ಆಶೆಗಳನ್ನ ಇಟ್ಕೊಂಡು ಮಕ್ಕಳ ಮೇಲೆ ಅನೇಕ ಆಶೆಗಳನ್ನ ಬೆಳೆಸಿಕೊಂಡು ಅವರು ಮಕ್ಕಳನ್ನ, ನಾವೆಲ್ಲರೂ ತಂದೆ ತಾಯಿಗಳಾದ ನಾವು ಮಕ್ಕಳನ್ನ ಬೆಳೆಸ್ತೀವಿ ಪ್ರಿಯರೇ. ಪ್ರಿಯ ದೇವ ಜನರೇ, ಆದರೆ ಕರ್ತನ ಚಿತ್ತ ಏನೆಂದಾಗಿ ಎಂದಾದರೂ ನಾವು ಯೋಚನೆ ಮಾಡಿದೀವ? ನನ್ನ ಮಗನ ಜೀವಿತದಲ್ಲಿ, ನನ್ನ ಮಗಳ ಜೀವಿತದಲ್ಲಿ ಅಥವಾ ನನ್ನ ಮಕ್ಕಳ ಜೀವಿತದಲ್ಲಿ ದೇವರ ಚಿತ್ತ ಏನಿದೆ ಅದನ್ನು ಮೊದಲು ನಾವು ತಿಳ್ಕೊಳ್ಳೋಣ, ಅದರ ಪ್ರಕಾರಕ್ಕೆ ನಾವು ಬೆಳೆಸೋಣ ಎಂಬುದಾಗಿ ಯಾವ ತಂದೆ ತಾಯಿಗಳು ಯೋಚನೆ ಮಾಡೋದಿಲ್ಲ ಪ್ರಿಯರೇ. ಅದರಿಂದಲೇ ನಾವು ತಪ್ಪಿ ಹೋಗ್ತಿದ್ವಿ, ಅದರಿಂದಲೇ ನಾವು ಬಿದ್ದು ಹೋಗ್ತಿದ್ವಿ, ಅದರಿಂದಲೇ ನಮ್ಮ ಮಕ್ಕಳು ಉದ್ಧಾರ ಆಗದೆ ಹಾಗೆ ಇದ್ದಾಗೆ ಇದ್ದಾರೆ ಪ್ರಿಯರೇ. ಪ್ರಿಯ ದೇವ ಜನರೇ, ಯಾವ ವಯಸ್ಸಲ್ಲಿ ಬೇಕಾದರೂ ದೇವರು ತನ್ನ ಚಿತ್ತವನ್ನು ನಮ್ಮ ಜೀವಿತದಲ್ಲಿ ಪ್ರಕಟಿಸ್ಬೋದು. ಯಾವ ವಯಸ್ಸಿನ ಮಕ್ಕಳ ಮೇಲೆ ಬೇಕಾದರೂ ಆತನ ಆತ್ಮವನ್ನು ಸುರಿಸಿ ಆತನ ಇಷ್ಟಕ್ಕೆ ಬಂದ ರೀತಿಯಲ್ಲಿ ತನ್ನ ಸೇವೆಗೆ ಸೆಳೆಕೊಳ್ಬೋದು. ಪ್ರಿಯ ದೇವ ಜನರೇ, ನಾವು ಅನೇಕ ಸಮಯದಲ್ಲಿ ಯೋಚನೆ ಮಾಡ್ತೀವಿ, ಸೇವೆ ಬೆಳೀತಿಲ್ಲ, ಸೇವೆ ಬೆಳೀತಿಲ್ಲ ಎಂಬುದಾಗಿ. ಆದರೆ ಸೇವೆಗೆ ನಮ್ಮ ಮಕ್ಕಳನ್ನ ಕಲಿಸ್ತಾ ಇಲ್ಲ. ನಮ್ಮ ಮಕ್ಕಳು ಮೊದಲು ಓದಿ ಏನು ದೊಡ್ಡ ದೊಡ್ಡ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಹೀಗೆ ಯೋಚನೆ ಮಾಡ್ತೀವಿ. ಮತ್ತು ಸೇವೆ ಮಾಡೋರು ಯಾರು? ಸುವಾರ್ತೆ ಸಾರರು, ಪ್ರಾರ್ಥನಾ ವೀರರು ಎಲ್ಲಿಂದ ಎದ್ದೇಳ್ತಾರೆ? ಹೇಗೆ ಎದ್ದೇಳ್ತಾರೆ? ನಂಬಿಗಸ್ತರಾದಂಥ ನಾವು, ಸತ್ಯವನ್ನು ತಿಳ್ಕೊಂಡಂಥ ನಾವು ನಮ್ಮ ಮಕ್ಕಳಿಗೆ ಕರ್ತನ ಚಿತ್ತವನ್ನು ತಿಳ್ಕೊಳ್ರಿ, ಕರ್ತನ ಚಿತ್ತಕ್ಕೆ ಅನುಸಾರ ನೀವು ಪ್ರಾರ್ಥಿಸ್ರಿ, ಕರ್ತನ ಏನು ನಿಮ್ಮ ಜೀವಿತದಲ್ಲಿ ಗುರಿ ಇಟ್ಕೊಂಡಿದನೋ, ಏನು ಪ್ರಣಾಳಿಕೆ ಇಟ್ಕೊಂಡಿದನೋ ಅದಕ್ಕೆ ಅನುಗುಣವಾಗಿ ಜೀವಿಸ್ರಿಂದಾಗಿ ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಬೋಧಿಸ್ತಿಲ್ಲ ಪ್ರಿಯರೇ.
ಆದ್ರಿಂದಲೇ ಅವರು ಅನೇಕ ಸಮಯದಲ್ಲಿ ಅನೇಕ ವಿಧದಲ್ಲಿ ಕೆಟ್ಟ ಚಟಗಳಿಗೆ ಒಳಗಾಗಿ ಪಾಪಕ್ಕೆ ಗುಲಾಮರಾಗಿ ಅವರು ತಂದೆ ತಾಯಿಗಳ ಮನಸ್ಸನ್ನು ನೋಯಿಸುತ್ತಾ ಸಮಾಜಕ್ಕೆ ಬೇಡವಾದ ಜೀವಿತವನ್ನು ಜೀವಿಸುತ್ತಾರೆ ಇದ್ದಾರೆ ಪ್ರಿಯರೇ. ಆದರೆ ಪ್ರಿಯ ದೇವ ಜನರೇ, ಇಲ್ಲಿ ಒಬ್ಬ ಒಬ್ಬ ಮನುಷ್ಯನನ್ನ ದೇವರು ನೋಡ್ರಿ ಅದ್ಭುತವಾದ ರೀತಿಯಲ್ಲಿ ಇಲ್ಲಿ ತನ್ನ ಪ್ರ ಸೇವೆಗೆ, ಎಂಥ ಸೇವೆ ಅಂದ್ರೆ ಪ್ರವಾದಿಯ ಸೇವೆ, ಅದು ಬಹಳ ಬಹಳ ಪ್ರಾಮುಖ್ಯವಾದಂಥ ಸೇವೆ. ಈ ಸೇವೆ ಮಾಡೋದಕ್ಕಾಗಿ ಇಲ್ಲಿ ಆರಿಸಿಕೊಳ್ತಾರೆ. ಪ್ರಿಯ ದೇವ ಜನರೇ, ಯೆರೆಮೀಯನ ಗ್ರಂಥ ಒಂದನೇ ಅಧ್ಯಾಯ ಒಂಬತ್ತು ಎಂಟರಲ್ಲಿ ನೋಡೋದಾದರೆ ಪ್ರಿಯ ದೇವಜನರೇ, ಈ ಯೆರೆಮೀಯನು ಪ್ರವಾದಿಯಾಗಿ ಇರಲಿಲ್ಲ. ಈ ಯೆರೆಮೀಯನು ಯಾಜಕ ವರ್ಗದವನು, ಯಾಜಕ ಸೇವೆ ಮಾಡತಕ್ಕಂಥ ಒಬ್ಬ ವ್ಯಕ್ತಿ, ದೇವರ ಸೇವೆ ಮಾಡುವನೇ. ಆದರೆ ಯಾವಾಗಲೂ ಸಭಾ ಮಂದಿರದಲ್ಲಿ ಅಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಪ್ರಕಾರವಾಗಿ, ಪದ್ಧತಿಯ ಪ್ರಕಾರವಾಗಿ ಧೂಪ, ಹೋಮ, ಯಜ್ಞ ಇವುಗಳನ್ನ ಮಾಡಿಕೊಂಡು ಇರಬೇಕಾದಂಥ ಒಂದು ಕೆಲಸದಲ್ಲಿದ್ದ. ಆದರೆ ಇಂಥ ಒಬ್ಬ ಮನುಷ್ಯನನ್ನ, ಇಪ್ಪತ್ತು ವರ್ಷದ ವಯಸ್ಸಿನ ಮನುಷ್ಯನನ್ನ ಕರೆದು ದೊಡ್ಡ ಪ್ರವಾದಿಯನ್ನಾಗಿ ದೇವರು ನೇಮಿಸ್ತಾರೆ. ನೋಡ್ರಿ, ಎಂಥ ಒಂದು ಪ್ರವಾದಿಯನ್ನಾಗಿ, ಎಷ್ಟು ಅಧಿಕಾರಯುಕ್ತವಾಗಿ ಈ ಮನುಷ್ಯನನ್ನ ದೇವರು ಉಪಯೋಗಿಸ್ತಾರೆ. ಎಷ್ಟು ಒಳ್ಳೆ ಅಧಿಕಾರ, ಎಂಥ ಉನ್ನತವಾದ ಅಧಿಕಾರವನ್ನ ಯಾವ ರಾಜನಿಗೂ, ಯಾವ ಪ್ರಧಾನ ಮಂತ್ರಿಗೂ, ಯಾವ ರಾಷ್ಟ್ರಪತಿಗೂ, ಯಾವ ದೇಶಾಧಿಪತಿಗೂ, ಯಾವ ಚಕ್ರವರ್ತಿಗೂ ಚಕ್ರವರ್ತಿಗೂ ಇಲ್ಲದಂಥ ಅಧಿಕಾರವನ್ನ ಈ ಪ್ರವಾದಿಗೆ ಈ ಎಂಟು ಒಂಬತ್ತನೇ ವಚನದಲ್ಲಿ ಕೊಡೋದನ್ನ ನಾವು ನೋಡ್ತೀವಿ ಪ್ರಿಯರೇ. ಸಾರಿ, ಒಂಬತ್ತು ಹತ್ತನೇ ವಚನದಲ್ಲಿ ಕೊಡೋದನ್ನ ನಾವು ನೋಡ್ತೀವಿ ಪ್ರಿಯರೇ. ಒಂಬತ್ತನೇ ವಚನ ಹೇಗೆ ಹೇಳ್ತದೆ ನೋಡ್ರಿ. ಆಗ ಯೆಹೋವನು ಕೈ ಚಾಚಿ ನನ್ನ ಬಾಯನ್ನು ಮುಟ್ಟಿ, ಇಗೋ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ. ಕಿತ್ತು ಹಾಕುವುದು, ಕೆಡುವುದು, ನಾಶಪಡಿಸುವುದು, ಹಾಳು ಮಾಡುವುದು, ಕಟ್ಟುವುದು, ನೆಡುವುದು, ಈ ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ಜನಾಂಗಗಳ ಮೇಲೂ ರಾಜ್ಯಗಳ ಮೇಲೂ ನಿನ್ನನ್ನು ಈ ದಿನ ನೇಮಿಸಿದ್ದೇನೆ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಪ್ರಿಯ ದೇವಜನರೇ, ಪ್ರಪಂಚದಲ್ಲಿ ಎಷ್ಟೋ ಕೋಟಿ ಜನರು ಪ್ರವಾದಿ ಅಂತ ಯೆರೆಮೀಯನ ಕಾಲದಲ್ಲೇ ಇದ್ರು. ಆದರೆ ಅವ್ರನ್ನೆಲ್ಲ ಬಿಟ್ಟು ಈ ಮನುಷ್ಯನನ್ನ, ಪ್ರವಾದಿಯನ್ನ, ಯೆರೆಮೀಯನನ್ನ ದೇವರು ಹುಡುಕಿ ನೋಡ್ರಿ, ಎಂಥ ಒಂದು ಅಧಿಕಾರ. ಈ ಅಧಿಕಾರ ಈ ಲೋಕದಲ್ಲಿ ಯಾರಿಗೂ ಇಲ್ಲ, ದೇವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ನೋಡ್ರಿ, ಕಿತ್ತು ಹಾಕುವುದಕ್ಕೂ, ಕೆಡುವುದಕ್ಕೆ, ನಾಶಪಡಿಸುವುದು, ಹಾಳು ಮಾಡುವುದು, ಕೆಟ್ ಕಟ್ಟುವುದು, ನೆಡುವುದು ಮತ್ತು ಈ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ ಯಾವುದನ್ನ ಕಿತ್ತು ಹಾಕುವುದು, ಯಾವುದನ್ನ ಕೆಡುವುದು, ಯಾವುದನ್ನ ನೆಡುವಂಥದ್ದು, ಯಾವುದನ್ನ ನಾಶಪಡಿಸುವಂಥದ್ದು ಎಂದು ನಾವು ಕೂಲಂಕುಷವಾಗಿ ನೋಡೋದಾದರೆ ಪ್ರಿಯರೇ, ಪ್ರಿಯ ದೇವಜನರೇ, ದೇವರಿಗೆ ಇಷ್ಟವಿಲ್ಲದ ಸಂಗತಿಗಳು ಮನುಷ್ಯರ ಮಧ್ಯದಲ್ಲಿ ನಡೆಯೋದಾದರೆ ಈ ಪ್ರವಾದಿಯ ಮುಖಾಂತರವಾಗಿ ದೇವರು ಅದನ್ನು ನಾಶಪಡಿಸೋದಕ್ಕೆ, ಅದನ್ನು ಕಿತ್ತು ಹಾಕುವುದಕ್ಕೆ, ಅದನ್ನು ಕಟ್ಟುವುದಕ್ಕೆ, ಅದನ್ನು ಕೆಡುವುದಕ್ಕೆ ಏನ್ ಮಾಡ್ತಾನೆ, ಉಪಯೋಗಿಸೋದಕ್ಕೆ ನೋಡ್ತಾನೆ ಪ್ರಿಯರೇ. ಒಳ್ಳೆ ಸಂಗತಿಗಳಿದ್ರೆ ಅದನ್ನ ಇನ್ನೂ ಪ್ರೋತ್ಸಾಹಪಡಿಸಿ ಕಟ್ಟುವುದಕ್ಕೆ ಈತನ್ನ ನೇಮಿಸುವಂತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ನಮ್ಮ ನಮ್ಮ ಮಕ್ಕಳನ್ನು ಕುರಿತು ನಾವು ದೇವರಿಗೆ ಒಪ್ಪಿಸಿಕೊಡೋದಾದ್ರೆ, ಅವತ್ತು ಯೆರೆಮೀಯನ ತಂದೆ ತಾಯಿಗಳು ದೇವರ ಸೇವೆಗೆ ಪರಿಪೂರ್ಣವಾಗಿ ಒಪ್ಪಿಸಿಕೊಡೋದ್ರಿಂದಲೇ ಇಡೀ ಪ್ರಪಂಚಕ್ಕೆ ಇವತ್ತು ಪ್ರವಾದಿಯಾದ ಯೆರೆಮೀಯನ ಮುಖಾಂತರ ಪ್ರವಾದಿಯಾದ ಯೆರೆಮೀಯನ ಕುರಿತು ಮಾತಾಡ್ತೀವಿ. ಆದರೆ ಅವತ್ತು ಅವ್ರ ಸೇವೆಗೆ ಒಪ್ಪಿಸಿಕೊಡದೆ ಹೋದರೆ ಈ ರೀತಿಲಿ ನಾವು ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ ಪ್ರಿಯರೇ. ಪ್ರಿಯರೇ, ಒಪ್ಪಿಸಿಕೊಡ್ತಕ್ಕಂಥದ್ದು ಬಹಳ ಪ್ರಾಮುಖ್ಯ. ಇವತ್ತು ನಮ್ಮ ಮಕ್ಕಳನ್ನ ಯಾವುದಕ್ಕಾಗಿ ಒಪ್ಪಿಸಿಕೊಡ್ತೀವಿ, ಅವರ ಭದ್ರತೆ ಏನು, ಅವರ ರಕ್ಷಣೆ ಏನು ಎಂಬುದಾಗಿ ಯಾರು ಚಿಂತಿಸೋದಿಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ಈಗಲಾದ್ರೂ ಎಚ್ಚೆತ್ತುಕೊಳ್ಳ್ರಿ. ನಿಮ್ಮ ಮಕ್ಕಳನ್ನ ದೇವರ ರಾಜ್ಯಕ್ಕಾಗಿ ದುಡಿಯೋದಕ್ಕೆ ಉಪಯೋಗಿಸ್ರಿ, ಒಪ್ಪಿಸಿಕೊಡ್ರಿ. ದೇವರ ರಾಜ್ಯಕ್ಕಾಗಿ, ದೇವರ ಕೆಲಸವನ್ನು ಮಾಡೋದಕ್ಕಾಗಿ, ದೇವರ ಚಿತ್ತವನ್ನು ಅರಿತುಕೊಂಡು ದೇವರ ಸೇವೆ ಮಾಡೋದಕ್ಕಾಗಿ ನಿಮ್ಮ ತಂದೆ ನಿಮ್ಮ ಮಕ್ಕಳನ್ನು ಒಪ್ಪಿಸಿಕೊಡ್ರಿ. ಆಗ ನೋಡ್ರಿ, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಜೀವಿತ ಉನ್ನತವಾದ ರೀತಿಯಲ್ಲಿ ಏರುವಂಥದ್ದಿದೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಮುಂದೆ ನಾವು ಓದ್ತಾ ಹೋದಾದ್ರೆ ಪ್ರಿಯರೇ, ನಾನು ಯಾವ ಅರಸನ ಬಳಿಯಲ್ಲಿ ನಿನ್ನನ್ನು ಕಳಿಸ್ತೀನೋ ಆ ಅರಸನ ಬಳಿಯಲ್ಲಿ ನೀನು ಹೋಗ್ಬೇಕು. ನಾನು ಏನು ಹೇಳ್ತೀನೋ, ಒಂದು ವೇಳೆ ಅವನು ಖಂಡನೆ ಹೇಳಿ ಮಾಡಿದ್ರೆ ನೀನು ಅದನ್ನು ಹಾಗೆ ನೇರವಾಗಿ ತಿಳಿಸ್ಬೇಕೆಂದಾಗಿ ಭಯಪಡಬೇಡ, ನಾನು ನಿನ್ನೊಂದಿಗೆ ಇದ್ದೀನಿ ಅಂತ ಹೇಳ್ತಾನೆ ಪ್ರಿಯರೇ. ಪ್ರಿಯರೇ, ಇಂಥ ಒಬ್ಬ ಅಧಿಕಾರ ಹೊಂದಿದಂಥ ಯೆರೆಮೀಯನ ಹಾಗೆ ನಮ್ಮ ಮಕ್ಕಳು, ನಮ್ಮ ಮಕ್ಕಳು, ಅವರ ಮಕ್ಕಳು ದೇವರ ಸೇವೆಗಾಗಿ, ದೇವರ ರಾಜ್ಯಕ್ಕಾಗಿ ನಿಲ್ಲೋದಾದರೆ ನಿಜವಾಗ್ಲೂ ದೇವರ ರಾಜ್ಯ ಕಟ್ಟಲ್ಪಡ್ತದೆ ಪ್ರಿಯರೇ. ದೇವರ ರಾಜ್ಯ ಕಟ್ಟಲ್ಪಡ್ತದೆ. ದೇವರ ರಾಜ್ಯ ಭೂಲೋಕದಲ್ಲಿ ನೆರವೇರ್ತದೆ, ಪರಲೋಕದಲ್ಲಿ ನೆರವೇರುವಂತೆ ಭೂಲೋಕದಲ್ಲಿ ಕೂಡ ನೆರವೇರ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಮ್ಮ ಮಕ್ಕಳನ್ನ ದೇವರ ಸೇವೆಗಾಗಿ, ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡೋಣ. ದೇವರು ಯಾವ ರೀತಿಯಲ್ಲಿ ಉಪಯೋಗಿಸ್ತಾರೋ ಉಪಯೋಗಿಸ್ಲಿ. ಮ್ಯೂಸಿಷಿಯನ್ ಆಗಿರ್ಬೋದು ಅಥವಾ ಬೇರೆ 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 ತಲಾಂತಗಳನ್ನ ದೇವರು ಕೊಟ್ಟು ಉಪಯೋಗಿಸ್ಲಿಕ್ಕೆ ಇದ್ದಾನೆ ಪ್ರಿಯರೇ. ಆದರೆ ನಾವು ಮೊದಲನೇದಾಗಿ ತಂದೆ ತಾಯಿಗಳಾದ ನಾವು ಮೊದಲನೇದಾಗಿ ಮಕ್ಕಳನ್ನ ದೇವರ ಕೈಗೆ ಒಪ್ಪಿಸಿಕೊಡೋಣ. ನಿನ್ನ ಚಿತ್ತ ಸ್ವಾಮಿ, ನಿನ್ನ ಚಿತ್ತದಂತೆ ನಡೆಸು, ನಿನ್ನ ಚಿತ್ತ ಈತನ ಭವಿಷ್ಯದಲ್ಲಿ ಏನಿದೋ ಅದನ್ನು ನೆರವೇರಿಸುವುದಾಗಿ ನಾವು ಪ್ರಾರ್ಥನೆ ಮಾಡಿದರೆ ಖಂಡಿತಲೂ ನಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೆ ಏರುವಂತಾದರೆ ಪ್ರಿಯರೇ. ನಾವು ಅಂದುಕೊಳ್ಳೋದಕ್ಕಿಂತ ದೇವರು ಉನ್ನತವಾಗಿ ಇಡ್ತಾನೆ ಹೊರತು ಕೆಳಗೆ ಯಾವತ್ತೂ ಆತನ ತಳ್ಳೋದಿಲ್ಲ. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಗೆ ಸ್ತೋತ್ರ ರಾಜ. ಈ ಒಂದು ಸಮಯದಲ್ಲಿ ವಿಶೇಷ ಕರ್ತನೆ, ಯೆರೆಮೀಯನನ್ನು ಕರ್ತನೆ ಪ್ರವಾದಿಯನ್ನಾಗಿ ನೇಮಿಸಿದಂಥ ದೇವರೇ ನಿಮ್ಗೆ ಸ್ತೋತ್ರ. ಇವತ್ತು ಈ ವಾಕ್ಯವನ್ನು ಧ್ಯಾನಿಸುವಂಥ ಎಲ್ಲ ತಂದೆ ತಾಯಿಗಳನ್ನು ಎಚ್ಚರಿಸಿ ಸ್ವಾಮಿ. ಅವರ ಮಕ್ಕಳನ್ನು ಕೂಡ ಕರ್ತನೆ ನಿಮ್ಮ ಸೇವೆಗಾಗಿ ಒಪ್ಪಿಸಿಕೊಡೋದಕ್ಕೆ ಕೃಪೆ ಕೊಡ್ರಪ್ಪ. ಅವರ ಮಕ್ಕಳ ಜೀವಿತದಲ್ಲಿ ನಿಮ್ಮ ಚಿತ್ತವನ್ನು ನೆರವೇರಿಸೋದಕ್ಕಾಗಿ ತಂದೆ ತಾಯಿಗಳು ಸ್ವಾಮಿ ಅವರ ಮಕ್ಕಳನ್ನ ನಿನ್ನ ಕೈಗೆ ಒಪ್ಪಿಸಿಕೊಡೋದಕ್ಕೆ ಕೃಪೆ ಕೊಡೋದಕ್ಕೆ ಕೇಳಿಕೊಳ್ತಾರೆ ರಾಜ. ಆಶೀರ್ವಾದ ಮಾಡಿ ಸ್ವಾಮಿ. ಅನೇಕ ಯೆರೆಮೀಯರು ಕರ್ತನೆ ಈಗ ಅಪ್ಪ ಬೇಕು ಸ್ವಾಮಿ ಪ್ರಪಂಚಕ್ಕೆ. ಅನೇಕ ಯೆರೆಮೀಯನಂಥ ಪ್ರವಾದಿಗಳು ಬೇಕು ಕರ್ತನೆ ನಮಗೆ. ಕರ್ತನೆ ನೀವು ಎಬ್ಬಿಸಿರಿ ಸ್ವಾಮಿ. ಯಾರನ್ನು ಎಬ್ಬಿಸ್ತಿರೋ, ಹೇಗೆ ಎಬ್ಬಿಸ್ತಿರೋ ಎಬ್ಬಿಸಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಪ್ರಾರ್ಥನಾ ವೀರರನ್ನು ಎಬ್ಬಿಸಬೇಕಾಗಿ ಕೇಳಿಕೊಳ್ತೀವಿ ರಾಜ. ಸೇವಕರನ್ನ ಎಬ್ಬಿಸಿ ನಿಮ್ಮ ಮಹಿಮೆಗಾಗಿ ಉಪಯೋಗಿಸುವುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಅಮೇನ್, ಅಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ವಾಕ್ಯಗಳನ್ನ ಓದ್ರಿ, ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಅಮೇನ್.